ಮಹಾ ಅರಣ್ಯವೊಂದರಲ್ಲಿ ಎತ್ತರವಾಗಿ ಬೆಳೆದ ತಮಾಲ ವೃಕ್ಷದ ಕೊಂಬೆಯೊಂದರ ಮೇಲೆ ಭಗವತಿ ಎಂಬ ಹೆಣ್ಣುಗುಬ್ಬಿ ತನ್ನ ಗಂಡನಾದ ಚಟಕನೆಂಬ ಗಂಡು ಗುಬ್ಬಿಯೊಂದಿಗೆ ಗೂಡು ಕಟ್ಟಿ ಸುಖವಾಗಿ ಸಂಸಾರ ಸಾಗಿಸುತ್ತಿತ್ತು. ವಸಂತಕಾಲ ಬಂದಾಗ ವನಪ್ರದೇಶ ಚಿಗುರುಗಳಿಂದ ಹಾಗೆಯೇ ನವ ಕುಸುಮಗಳಿಂದ ಸಿಂಗಾರಗೊಂಡ ನವವಧುವಿನಂತೆ ಕಾಣತೊಡಗಿತು. ಆ ಅರಣ್ಯದಲ್ಲಿ ಮಾತಂಗನೆಂಬ ಗಜರಾಜನು ಸಂಚರಿಸುತ್ತಾ ಒಂದು ದಿನ ತಮಾಲ ವೃಕ್ಷದ ಬಳಿ ಬಂದು ಆ ವೃಕ್ಷದ ಗೆಲ್ಲುಗಳನ್ನು ಎಳೆದು ಕೆಡಹಿ ಆಟವಾಡತೊಡಗಿತು. ಗುಬ್ಬಿಯ ಗೂಡು ಅದರಲ್ಲಿದ್ದ ಮರಿ ಸಮೇತ ನಾಶವಾದವು. ಅಳುತ್ತಾ ಹೆಣ್ಣು ಹಕ್ಕಿ ಗಂಡು ಹಕ್ಕಿಯೊಡನೆ ಹಾರಿ ಹೋಗಿ ಅಪಾಯದಿಂದ ಪಾರಾಯಿತು. ಮರಿಗಾಗಿ ಅಳುತ್ತಾ ಇದ್ದಂತಹ ಹೆಣ್ಣು ಹಕ್ಕಿಯನ್ನು ನೋಡಿ ಗಂಡು ಹಕ್ಕಿ ಹೀಗೆ ಹೇಳಿತು: ಹೇ ಪ್ರಿಯೆ, ನೀನು ಕಣ್ಣೀರು ಸುರಿಸುವುದರಿಂದ ಕಳೆದು ಹೋದ ಪ್ರಾಣವು ಮತ್ತೆ ಸಿಗುವುದುಂಟೆ? ಬುದ್ಧಿವಂತರಾದವರು ಇದನ್ನು ತಿಳಿದುಕೊಂಡು ಅದಕ್ಕೆ ತಕ್ಕಂತೆ ನಡೆಯುವರು. ನೀನು ಕಣ್ಣೀರು ವೃಥಾ ಸುರಿಸಬೇಡ ಎಂದಿತು. ಅದಕ್ಕೆ ಹೆಣ್ಣುಗುಬ್ಬಿ, ಆಯಿತು, ನೀನು ಹೇಳಿದಂತೆ ಆಗಲಿ. ಆದರೆ ಆ ದುಷ್ಟ ಗಜ ನನ್ನ ಸಂತಾನವನ್ನು ಕ್ಷಯ ಮಾಡಿದೆ. ಇನ್ನು ಮುಂದೆಯೂ ಹೀಗೆ ಮಾಡಬಹುದು. ಆ ದುಷ್ಟಬುದ್ಧಿಯ ಆನೆಯನ್ನು ಉಪಾಯದಿಂದ ಕೊಂದರೆ ನನ್ನ ದುಃಖ ಶಮನವಾಗ್ತದೆ. ಅದಕ್ಕಾಗಿ ನೀನು ಆಲೋಚಿಸು ಅಂತ ಹೇಳಿತು. ಆಗ ಗಂಡುಗುಬ್ಬಿ ಹೀಗೆ ಉತ್ತರವನ್ನು ಕೊಟ್ಟಿತು: ಭಗವತಿ, ನೀನು ಹೇಳಿದ್ದು ಸರಿಯಾಗಿದೆ. ಕ್ಷೀಣಬಲರಾದ ನಾವು ನಮ್ಮ ಸ್ನೇಹಿತರ ಸಹಾಯದಿಂದ ಈ ಕೆಲಸವನ್ನು ಸಾಧಿಸಬಹುದು. ಇದೇ ಕಾಡಿನಲ್ಲಿ ನನ್ನ ಬಾಲ್ಯ ಸ್ನೇಹಿತನಾದ ಕಾಷ್ಠಕುಟಿಗನೆಂಬ ಮರಕುಟಿಗ ಹಕ್ಕಿಯು, ವಾಣಿಭೃಂಗಿ ಎಂಬ ದುಂಬಿಯು, ಹಾಗೆಯೇ ಮೇಘನಾದನೆಂಬ ಕಪ್ಪೆಗಳ ರಾಜನೂ ಇರುವರು. ಅವರ ಜೊತೆ ಮಾತನಾಡಿ ಅವರ ಸಲಹೆಯಂತೆ ನಡೆಯೋಣ ಅಂತ ಗಂಡುಗುಬ್ಬಿ ಹೇಳಿತು. ಆಮೇಲೆ ಚಟಕ ಮತ್ತು ಭಗವತಿ ಇಬ್ಬರು ಕಾಷ್ಠಕುಟಿಗನ ಹತ್ರ ಬಂದು ಸಹಾಯವನ್ನು ಕೇಳಿದವು. ಆಗ ಆ ಮರಕುಟಿಗ ಹಕ್ಕಿಯು, ನಾವು ಇಲ್ಲಿ ಹತ್ತಿರದಲ್ಲಿರುವ ವಾಣಿಭೃಂಗಿ ಎಂಬ ದುಂಬಿಯ ಮನೆಗೆ ಹೋಗೋಣ. ಆಕೆ ಆ ಮದಗಜದ ಕಿವಿಯೊಳಗೆ ಹೊಕ್ಕು ಗುಯ್ ಗುಯ್ ಗಾನ ಮಾಡ್ತಾ ಇರಲಿ. ಆಗ ಗಾನಮೋಹಿತನಾಗಿ ಆ ಗಜೇಂದ್ರ ಕಣ್ಣು ಮುಚ್ಚುವನು. ನಾನು ಹಾರಿ ನನ್ನ ಚೂಪಾದ ಕೊಕ್ಕಿನಿಂದ ಅವನ ಕಣ್ಣನ್ನು ಕುಕ್ಕಿ ಅವನನ್ನು ಅಂಧನನ್ನಾಗಿ ಮಾಡುವೆ.
ಆಮೇಲಿನದು ಮೇಘನಾದನೆಂಬ ಮಂಡೂಕ ರಾಜನಿಗೆ ಸೇರಿದ್ದು. ಅವನನ್ನು ಕೇಳಿಕೊಂಡಲ್ಲಿ ಆತ ಏನಾದರೊಂದು ಮಾರ್ಗೋಪಾಯ ಹೇಳಬಲ್ಲ ಅಂತ ಆ ಮರಕುಟಿಕ ಹಕ್ಕಿ ಹೇಳಿತು. ಆಮೇಲೆ ಅವರು ವಾಣಿಭೃಂಗಿ ಎಂಬ ದುಂಬಿಯ ಬಳಿ ಹೋಗಿ ಸಹಾಯವನ್ನು ಕೇಳಿದಾಗ ಆಕೆ ಶಕ್ತಿವಂತನಾದ ವೈರಿಯನ್ನ ಯುಕ್ತಿಯಿಂದ ಮಾತ್ರ ಭೇದಿಸಬಹುದು ಅಂತ ಹೇಳಿ ಆ ದುಂಬಿ ಅವರನ್ನು ಕರೆದುಕೊಂಡು ಮೇಘನಾದನೆಂಬ ಹೆಸರಿನ ಕಪ್ಪೆಗಳ ರಾಜನ ಬಳಿ ಹೋಯಿತು. ಹೊಂಡದ ಬಳಿಯ ಕಲ್ಲು ಬಂಡೆಯ ಮೇಲೆ ಕುಳಿತಿದ್ದ ಕಪ್ಪೆಯ ಬಳಿ ದುಂಬಿ ಹೀಗೆ ಹೇಳಿತು: ಅಯ್ಯ ಮೇಘನಾದ ಮಹಾರಾಜ, ನಿನ್ನ ಸಹಾಯವನ್ನು ಅಪೇಕ್ಷಿಸಿ ಗುಬ್ಬಕ್ಕ ಹಾಗೆ ಅದರ ಗಂಡನೂ ಬಂದಿದ್ದಾರೆ. ಅವರಿಗೆ ಗಜೇಂದ್ರ ಮಾತಂಗನಿಂದ ಹಾನಿ ಆಗಿದೆ. ಅವನನ್ನು ಶಿಕ್ಷಿಸುವ ಸಲುವಾಗಿ ನಾವೊಂದು ಯೋಜನೆಯನ್ನು ಹಾಕಿದ್ದೇವೆ ಅಂತ ಹೇಳಿ ಅವನಿಗೆ ಅವರ ಯೋಜನೆಯನ್ನು ತಿಳಿಸಿತು. ಹಾಗೆಯೇ ಮಂಡೂಕದಲ್ಲಿ ಅದರ ಯೋಜನೆಯನ್ನು ಕೇಳಿತು ಆ ದುಂಬಿ. ಆಗ ಮೇಘನಾದ ಕಪ್ಪೆ ಮಹಾರಾಜ ಹೀಗೆ ಉತ್ತರವನ್ನು ಕೊಟ್ಟಿತು. ಮಧ್ಯಾಹ್ನದ ಹೊತ್ತಿಗೆ ಸರಿಯಾಗಿ ಆನೆಗಳು ನೀರಿದ್ದ ಕೊಳದ ಕಡೆ ಹೋಗ್ತವೆ. ಅಂಧನಾದ ಗಜರಾಜ ಹಾಗೆ ಹೊರಟಾಗ ನಾನು ದೊಡ್ಡ ಕಂದಕದ ಬಳಿ ಕುಳಿತು ನನ್ನ ಧ್ವನಿಯನ್ನು ಉಚ್ಚರಿಸುವೆ. ಅಂಧನಾದ ಆ ಗಜ ಆಳವಾದ ಗುಳಿಯಲ್ಲಿ ಬಿದ್ದು ನಶಿಸಿ ಹೋಗುವನು ಅಂತ ಹೇಳಿತು. ಆ ಮೂರು ಜನ ಮಿತ್ರರು ತಿಳಿಸಿದಂತೆಯೇ ಕಾರ್ಯಪ್ರವೃತ್ತರಾದರು. ಮೊದಲು ಗುಯ್ ಗುಯ್ ಅಂತ ಗುಯ್ಗುಡುತ್ತಾ ಝೇಂಕಾರ ಸ್ವರದಿಂದ ದುಂಬಿ ಆ ಗಜದ ಕಿವಿಯೊಳಗೆ ನುಗ್ಗಿತು. ಆ ನಾದದ ಗುಂಗಿಗೆ ಆನೆ ಮೈಮರೆತು ಕಣ್ಣು ಮುಚ್ಚಿತು. ತಕ್ಷಣ ಕಾಷ್ಠಕುಟ್ಟಿಗ ಆನೆಯ ಕಣ್ಣುಗಳೆರಡನ್ನೂ ಕುರುಡುಗೊಳಿಸಿ ಹಾರಿಹೋಯಿತು. ಆನೆ ರಕ್ತವನ್ನು ಸೊಂಡಿಲಿನಿಂದ ಒರೆಸುತ್ತಾ ನೋವಿನಿಂದ ಸಂಕಟಪಡ್ತಾ ಕಾಡುದಾರಿಯಾಗಿ ಬರ್ತಾ ಇತ್ತು. ಅದೇ ಸಂದರ್ಭ ಅಂತ ನೋಡಿ ಮೇಘನಾದ ಹತ್ತಿರ ಇರುವ ದೊಡ್ಡ ಕಂದಕದ ಮೇಲೇರಿ ಕುಳಿತು ಟ್ರಾಯ್ ಟ್ರಾಯ್ ಅಂತ ಜೋರಾಗಿ ಶಬ್ದವನ್ನು ಮಾಡಿತು. ಆ ಧ್ವನಿಯನ್ನು ಅನುಸರಿಸುತ್ತಾ ಬಂದ ಆನೆ, ಇಲ್ಲೇ ಸಮೀಪದಲ್ಲಿ ನೀರಿನ ಆಶ್ರಯವಿದೆ, ನಾನು ಸಾಕಷ್ಟು ಜಲಪಾನ ಮಾಡಿ ನನ್ನ ಬಾಯಾರಿಕೆಯನ್ನು ಕಣ್ಣು ನೋವನ್ನು ಹೋಗಲಾಡಿಸಿಕೊಳ್ಳುವೆ ಅಂತ ಯೋಚಿಸಿ ಮುಂದೆ ಕಾಲಿಟ್ಟಿತು. ಮುಂದೆ ಬಂದುದೇ ತಡ, ಅದು ದಢಾರನೆ ಭಾರಿ ಕಂದಕಕ್ಕೆ ಮುಗ್ಗರಿಸಿ ಬಿದ್ದು ಬಿಟ್ಟಿತು. ಹೀಗೆ ಮಂದಮತಿಯಾದ ಗಜರಾಜ ಭಾರೀ ಕಣಿವೆಗೆ ಬಿದ್ದು ನೋವನ್ನು ತಾಳಲಾರದೆ ಪ್ರಾಣ ಬಿಟ್ಟಿತು. ಈ ಕಥೆಯಿಂದ ತಿಳಿದು ಬರುವ ನೀತಿ ಏನೆಂದರೆ, ಮೂವರು ಚೋಟುದ್ದದ ಮಿತ್ರರು ಒಗ್ಗಟ್ಟಾಗಿ ರಾಕ್ಷಸಾಕಾರದ ಆನೆಯನ್ನು ಗೆದ್ದರು. ಮೂರ್ತಿ ಚಿಕ್ಕದಾದರೂ ಕೀರ್ತಿ ಬಹಳ ದೊಡ್ಡದಾಯಿತು. ಅವರ ಒಗ್ಗಟ್ಟೇ ಬಲವಾಯಿತು. ಯುಕ್ತಿ ಶಕ್ತಿಗಿಂತಲೂ ಮೇಲು ಅನ್ನುವುದನ್ನು ಅವರು ತೋರಿಸಿಕೊಟ್ಟರು.